Darshan ಗ್ಯಾಂಗ್ನಿಂದ renukaswamy ಹತ್ಯೆ ಆಯಿತು ಅನ್ನೋ ಪ್ರಕರಣ ಇದೆಯಲ್ಲ, ಈ ಆರೋಪಕ್ಕೆ ಸಂಬಂಧಪಟ್ಟಂತೆ ಪೊಲೀಸರ ಕೈಗೆ ಸೇರಿಕೊಂಡಿದೆ ಎಫ್ ಎಸ್ ಎಲ್ ವರದಿ. ಅವ್ರ ಕೈಗೆ ಬಂತು ಆ ಒಂದು ವರದಿ ಅಂತ ಹೇಳಿ. ಹೈದರಾಬಾದ್, ಬೆಂಗಳೂರು ಎರಡೂ ಕಡೆಯಿಂದನೂ ಕೂಡ ಫೊರೆನ್ಸಿಕ್ ಲ್ಯಾಬೊರೇಟರಿಯ ವರದಿಗಳು ಕೈ ಸೇರಿವೆ. ಇಮೇಲ್ ಮೂಲಕ ಈ ವರದಿ ಬಂತು. ಇಲ್ಲೇನಿದೆ ಈ ಒಂದು ವರದಿಯಲ್ಲಿ, ಪಟ್ಟಣಗೆರೆ ಶೆಡ್ನ ಸಿ ಸಿ ಟಿ ವಿ ಕ್ಯಾಮ್ರಾಗಳ ಫುಟೇಜು ಮತ್ತು ಅವರು ಅದು ರಿಕವರಿ ಮಾಡ್ಕೊಳ್ತಾರೆ. ಆ ಒಂದು ವಿಚಾರವನ್ನು ಅವರೆಲ್ಲ ಅಳಿಸಾಕಿದ್ರು ಕೂಡ ರಿಟ್ರೀವನ್ನು ಮಾಡ್ಕೊಂಡಿದ್ದಾರೆ ಅವರು. ಕೊಲೆ ನಡೆದಂಥ ಸ್ಥಳದಲ್ಲಿ ಫಿಂಗರ್ ಪ್ರಿಂಟ್ ಸಿಕ್ಕಿತ್ತಲ್ಲ, ಇದಕ್ಕೆ ಸಂಬಂಧಪಟ್ಟಂಥ ರಿಪೋರ್ಟ್ ಕೂಡ ಕೈ ಸೇರಿದೆ. ಮೃತ ದೇಹವನ್ನು ಸಾಗಿಸಿದ್ದ ಸ್ಕಾರ್ಪಿಯೋದಲ್ಲಿನ ಫಿಂಗರ್ ಪ್ರಿಂಟ್ ಕೂಡ ಸಿಕ್ಕಿದೆ ಅವರಿಗೆ, ಆ ಒಂದು ವರದಿ ಕೂಡ ಸಿಕ್ಕಿದೆ. ದರ್ಶನ್, pavithragowda ಇಬ್ಬರ ಮನೆಯ ಸಿ ಸಿ ಟಿ ವಿ ಫುಟೇಜ್ಗಳನ್ನು ಕೂಡ ಇವರು ಚೆಕ್ ಮಾಡಿಕೊಂಡಿದ್ದಾರೆ. ಸ್ಟೋನಿ ಬ್ರೂಕ್ಸ್ ಪಬ್ನ ಸಿ ಸಿ ಟಿ ವಿ ದೃಶ್ಯಾವಳಿಗಳು ಕೂಡ ಸಿಕ್ಕಿವೆ ಇವರಿಗೆ. ಕೊಲೆ ಆರೋಪಿಗಳ ಮೊಬೈಲ್ ಡೇಟಾ ಕೂಡ ರಿಟ್ರೀವ್ ಆಗಿದೆ. ಇದರೊಂದಿಗೆ ಏನಾಗುತ್ತೆ, ಈ ಒಂದು ಕೇಸ್ಗೆ ಸಂಬಂಧಪಟ್ಟಂತೆ ಚಾರ್ಜ್ ಶೀಟ್ ಮಾಡಲಿಕ್ಕೆ ಅಂತ ಕೂತಾಗ ಯಾವ ಸಾಕ್ಷ್ಯಗಳು ಡಿಜಿಟಲಿ ಬಹಳ ಇಂಪಾರ್ಟೆಂಟ್ ಅಂತ ಹೇಳಲಾಗುತ್ತೋ, ವೈಜ್ಞಾನಿಕ ಸಾಕ್ಷ್ಯಗಳಿವೆಲ್ಲವೂ ಕೂಡ, ಇದನ್ನು ಸಾಮಾನ್ಯವಾಗಿ ಇದನ್ನು ಅಲ್ಲಗಳೆಯೋದು ಬಹಳ ಕಷ್ಟ ಆಗುತ್ತೆ. ಇದಕ್ಕೆ ವಕೀಲರು ವಾದವನ್ನು ಏನಾದರೂ ಮಾಡ್ಕೊಳ್ಬಹುದು, ಆದರೆ ಅಲ್ಲಗಳೆಯೋ ವಿಚಾರ ಇದೆಯಲ್ಲ, ಒಬ್ಬ ಮನುಷ್ಯ ಅಲ್ಲಿದ್ದ ಎನ್ನುವುದಕ್ಕೆ ಪ್ರೂವ್ ಮಾಡಲಿಕ್ಕೆ ಎಸ್ ಈ ಮನುಷ್ಯನ ಫಿಂಗರ್ ಪ್ರಿಂಟ್ ಅಲ್ಲಿದೆ ಸ್ವಾಮಿ, ಎಸ್ ಈ ಮನುಷ್ಯನ ಬಟ್ಟೆಯ ಮೇಲೆ renukaswamy ರಕ್ತ ಹೇಗೆ ಬಂತು ಸ್ವಾಮಿ, ಇದನ್ನು ಕೇಳಿ. ಈ ಮನುಷ್ಯನ ಒಂದು ಸಿ ಸಿ ಟಿ ವಿ ಫುಟೇಜಲ್ಲಿ ಓಡಾಡಿರ್ತಕ್ಕಂಥ ವಿಷುವಲ್ ಇದೆ, ನಾನು ಇರಲೇ ಇಲ್ಲ, ನಾನು ನೋಡಲೇ ಇಲ್ಲ, ನಾನು ಹೊಡಿಲೇ ಇಲ್ಲ, ನಾನು ಬರಲೇ ಇಲ್ಲ, ಆ ಥರ ಹೇಳೋಕ್ಕಾಗಲ್ಲ. ಒಂದು ವೇಳೆ ಇವರು ಹಲ್ಲೆ ಮಾಡಿರೋ ದೃಶ್ಯ ಕೂಡ ಸಿ ಸಿ ಟಿ ವಿ ಫುಟೇಜ್ಗಳಲ್ಲಿ ಸಿಕ್ಕಿಬಿಟ್ಟಿದ್ದಿದ್ರೆ ಅದು ಇನ್ನೊಂದು ದೊಡ್ಡ ಕಥೆ, ಅದು ಇನ್ನೊಂದು ದೊಡ್ಡ ಕಥೆ. ಆಗಂತೂ ಇದ್ದಿದ್ದು ಅದು ಕುಣಿಕೆ ಬಿಗಿಯಾಗಿಬಿಡುತ್ತೆ. ಮೊಬೈಲಲ್ಲಿ ಇವರ ಸಂಭಾಷಣೆಗಳು, ಕೊಲೆಗಿಂತ ಮುಂಚಿನ ಇವರ ಒಂದು ಮಾತುಕತೆಗಳು, ಕೊಲೆ ನಂತರದ ಆರೋಪಿಗಳ ಮಾತುಕತೆಗಳು, ಅವರ ಚಲನವಲನಗಳು, ಅವರ ನಡವಳಿಕೆ, ಅವರ ಕಾಂಟ್ಯಾಕ್ಟ್ ಮಾಡೋಕ್ಕೆ ಟ್ರೈ ಮಾಡಿದ್ದು, ಸಾಕ್ಷ್ಯ ನಾಶಕ್ಕೆ ಈಗ ಡೇಟಾ ರಿಟ್ರೀವ್ ಆಗಿದೆ ಅನ್ನೋದೇ that it self ಇವರು ಎವಿಡೆನ್ಸನ್ನು ಡೆಸ್ಟ್ರಾಯ್ ಮಾಡೋಕ್ಕೆ ಹೋಗಿದ್ರು ಅಂತ. ಆ ಡೆಸ್ಟ್ರಾಯ್ ಮಾಡಿದ ಮೇಲೇ ಮೊಬೈಲನ್ನು ರಿಟ್ರೀವ್ ಮಾಡ್ಕೋಬೇಕಾಗತ್ತೆ, C C T V footage retrieve ಮಾಡ್ಕೋಬೇಕಾಗತ್ತೆ. ಅಕಸ್ಮಾತ್ ಇವ್ರದ್ದು ಯಾರೂ ತಪ್ಪು ಮಾಡಿಲ್ಲ ಅಂತ ಆಗಿದ್ದಿದ್ರೆ ಇದೆಲ್ಲವನ್ನು ನಾಶ ಮಾಡ್ತಕ್ಕಂಥ ಅವಶ್ಯಕತೆಯೇ ಇರಲಿಲ್ಲ. ಏ ನಾನು ಹೊಡೆದು ಇಲ್ಲ, ನಾವೇನು ಮಾಡಿಲ್ಲ ರೀ, ಸುಮ್ಮನೆ ಅದೇನು ಬೇಕಾದ್ರೂ ತನಿಖೆ ಮಾಡಿರಿ, ಪ್ರೂವ್ ಮಾಡಿರಿ ನೋಡೋಣ ಕೇಳಬಹುದಾಗಿತ್ತು. ಇಲ್ಲಿ ಮೊಬೈಲ್ ಡೇಟಾಗಳು ರಿಟ್ರೀವ್ ಆಗ್ತಾ ಇದೆ, ಮೊಬೈಲು ನಾಶ ಆಗಿದೆ, ಇಲ್ಲಿ ಡೇಟಾ ಅಳಿಸಿ ಹಾಕಿದ್ದಾರೆ, ಇನ್ನೊಂದು ಕಡೆ ಸಿ ಸಿ ಟಿ ವಿ ಫುಟೇಜ್ಗಳನ್ನು ಡ್ಯಾಮೇಜ್ ಮಾಡಿದ್ದಾರೆ, ಇನ್ನೊಂದು ಕಡೆ ಮನೆ ಸಿ ಸಿ ಟಿ ವಿ ಫುಟೇಜ್ಗಳು ಕೂಡ ಡ್ಯಾಮೇಜ್ ಆಗಿತ್ತು ಅಥವಾ ಅದನ್ನು ನಾಶಪಡಿಸಿದ್ರು. ಸೊ ಎಲ್ಲವನ್ನು ಕೂಡ ವಶಪಡಿಸಿಕೊಂಡ ಮೇಲೆ ಇದೀಗ ಇವೆಲ್ಲವೂ ಕೂಡ ದರ್ಶನ್ಗೆ ಒಂದು ಹಂತಕ್ಕೆ ಉರುಳಾಗಬಹುದು.